Hello friends, welcome to my channel. ಇವತ್ತು ಕಂಚಿಕಾಯಿ ಅಥವಾ ಏರಳೆಕಾಯಿ ಅಥವಾ ದೊಡ್ಲಿಕಾಯಿ, ಗಜನಿಂಬೆ, ಹಲವಾರು ರೀತಿಯ ಹೆಸರುಗಳನ್ನು ಕರೆಯುವ ಈ ಕಂಚಿಕಾಯಿ ಉಪ್ಪಿನಕಾಯಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಈ ದೊಡ್ಲಿಕಾಯಿನ ದದ್ಲಿಕಾಯಿ ಅಂತಲೇ ಕರೀತಾರೆ ಅಥವಾ ಕಂಚಿಕಾಯಿ ಅಂತಲೂ ಕರೀತಾರೆ. ನಾನಿಲ್ಲಿ ಒಂದು 5 ಕಂಚಿಕಾಯಿನ ತಗೊಂಡು ವಾಶ್ ಮಾಡಿ ಒರೆಸ್ಕೊಂಡು ತೇವಾಂಶ ಏನೂ ಇಲ್ಲದೆ ನೀಟಾಗಿ ಒರೆಸ್ಕೋಬೇಕು. ಇವಾಗ ಇವನ್ನ ಕಟ್ ಮಾಡ್ಕೋಬೇಕು. ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಇದೊಂದು ಇನ್ಸ್ಟೆಂಟ್ ಉಪ್ಪಿನಕಾಯಿ ಅಂತಲೂ ಹೇಳ್ಬೋದು. ಹಾಕಿದ ತಕ್ಷಣ ಉಪಯೋಗಿಸಬಹುದು. ಈ ಕಂಚಿಕಾಯಿ ಪಿತ್ತದೋಷ ನಿವಾರಣೆಗೆ ತುಂಬಾ ಒಳ್ಳೆಯದು ಮತ್ತು ಇದು ಉಷ್ಣ ಪದಾರ್ಥ, ಆದ್ದರಿಂದ ಬಾಣಂತಿಯರಿಗಂತೂ ತುಂಬಾ ಒಳ್ಳೆಯದು. ಈ ಕಂಚಿಕಾಯಿ ತುಂಬಾ ಕಹಿ ಇರುತ್ತೆ, ತುಂಬಾ ಹುಳಿ ಇರುತ್ತೆ. ಉಪ್ಪಿನಕಾಯಿ ಹಾಕುವಾಗ ಈ ಬೀಜನೆಲ್ಲ ತೆಗೆದಬೇಕು. ಈ ಉಪ್ಪಿನಕಾಯಿ ಆರೋಗ್ಯಕರವಾದ್ರಿಂದ ದಿಡೀರನೆ ಕೂಡ ಆಗುವಂಥ ಒಂದು ಉಪ್ಪಿನಕಾಯಿ ಅಂತಲೂ ಹೇಳ್ಬೋದು. ನೋಡಿ, ಈ ರೀತಿ ಎಲ್ಲ ಕಟ್ ಮಾಡಿದ ನಂತರ ನಾನಿಲ್ಲಿ ಒಂದು ಹಳೆ ಪಾತ್ರೆನ ತೊಗೊಂಡಿದ್ದೀನಿ. ಯಾಕಂದರೆ ಇದು ತುಂಬ ಹುಳಿ ಇರುತ್ತೆ, ಜೊತೆಗೆ ಉಪ್ಪು ಹಾಕ್ತಾ ಇದ್ದೀನಿ. ಹಾಕಿ ಕಡಿಮೆ ಫ್ಲೇಮ್ ಅಂದರೆ ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೋಬೇಕು. 5 ಈ ಗಜನಿಂಬೆಗೆ ಒಂದು 3 ಇಡೀ ಉಪ್ಪು ಮತ್ತು ಒಂದು ಅರ್ಧ kg ಮೇಲೆ ಬೆಲ್ಲ ಹಾಕಿದ್ದೀನಿ. ಬೆಲ್ಲದ ಪ್ರಮಾಣ ಜಾಸ್ತಿನೇ ಇರಬೇಕು, ಹಂಗಾದರೆ ಮಾತ್ರ ಚೆನ್ನಾಗಿರುತ್ತೆ ಇದು. ಅದು ಒಂದು 5ರಿಂದ 10 ನಿಮಿಷ ಬೆಂದು ತಣ್ಣಗಾಗಲಿಕ್ಕೆ ಬಿಡಬೇಕು. ನೋಡಿ, ಇಲ್ಲಿ ನಾನು ಒಂದು 5ರಿಂದ 6 ಗಡ್ಡೆ ಬೆಳ್ಳುಳ್ಳಿನ ಈ ರೀತಿ ಕುಟ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಬೌಲ್ ಸಾಸಿವೆ, 1 ಟೀ ಸ್ಪೂನ್ ಮೆಂತ್ಯ, ಒಂದು ಸಣ್ಣ ಬೌಲ್ ಖಾರದ ಪುಡಿ, ಕರಿಬೇವಿನ ಸೊಪ್ಪು, ಎಣ್ಣೆ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಈ ರೀತಿ ಬೇಳೆ ಮಾಡ್ಕೊಂಡ ನಂತರ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿದರೆ ಸಾಕು. ನೋಡಿ, ಇವಾಗ ಎಣ್ಣೆ ಕೂಡ ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ಈ ಎಣ್ಣೆ ಕಾದ ನಂತರ ಸಾಸಿವೆ ಸ್ವಲ್ಪ ಜೀರಿಗೆ ಹಾಕೋಬೇಕು. ಸಾಸಿವೆ ಚಿಟಪಟ ಅಂತ ಸಿಡಿದ ತಕ್ಷಣ ಸ್ವಲ್ಪ ಏನು ಕರಿಬೇವು ತೊಗೊಂಡಿದ್ವಲ್ಲ, ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಹಾಕೋಬೇಕು. ಈ ಬೆಳ್ಳುಳ್ಳಿ ಹಾಕ್ತಿದ್ದಂಗೆ ಗ್ಯಾಸ್ನ ಆಫ್ ಮಾಡಿಬಿಡಬೇಕು. ಈ ಎಣ್ಣೆನ ತಣ್ಣಗಾಗಲಿಕ್ಕೆ ಬಿಡೋಣ. ಈ ಎಣ್ಣೆ ಅರ್ಧ ತಣ್ಣಗಾದ ನಂತರನೇ ಇದೇನು ಖಾರದ ಪುಡಿ ತೊಗೊಂಡಿದ್ವಲ್ಲ ಇದನ್ನು ಹಾಕಬೇಕು. ಈ ಎಣ್ಣೆ ಕಾದಿರುವಾಗ ಹಾಕಿದರೆ ಕಪ್ಪಾಗಿಬಿಡುತ್ತೆ ಖಾರದ ಪುಡಿ. ಅದಕ್ಕೋಸ್ಕರ ಅರ್ಧ ಎಣ್ಣೆ ತಣ್ಣಗಾದ್ಮೇಲೆ ಖಾರದ ಪುಡಿ ಹಾಕಬೇಕು. ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಸಣ್ಣ ಬಾಣಲಿಯಲ್ಲಿ ಸಾಸಿವೆ ಮತ್ತು ಮೆಂತ್ಯನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ಬಿಸಿ ಮಾಡಿಕೊಂಡ್ರೆ ಸೀದೋಗುತ್ತೆ. ಇವಾಗ ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಮೆಂತ್ಯನ ಜಾಸ್ತಿ ಬಿಸಿ ಮಾಡಿದ್ರೆ ಇದು ಕೂಡ ಕಹಿ ಆಗಿಬಿಡುತ್ತೆ. ಸ್ವಲ್ಪ ಬಿಸಿ ಆದರೆ ಸಾಕು. ನೋಡಿ, ಇವಾಗ ಪೌಡ್ರು ಕೂಡ ತುಂಬ ನುಣ್ಣಗಾಗಿದೆ. ಎಣ್ಣೆ ಕೂಡ ಅರ್ಧ ತಣ್ಣಗಾದ ನಂತರ ಇವಾಗ ಖಾರ ಪುಡಿ ಹಾಕಿ ಕಲಿಸ್ತಾ ಇದ್ದೀನಿ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಈ ಎಣ್ಣೆ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಎಲ್ಲವನ್ನು ಕಲಿಸ್ಬೇಕು. ಈ ಕಲಸುವ ವಿಧಾನನೂ ತೋರಿಸ್ತಾ ಇದ್ದೀನಿ. ಈ ಪಾತ್ರೆಗೆ ನೋಡಿ, ಬೆಲ್ಲ ಮತ್ತು ಉಪ್ಪು ಹಾಕಿದ್ನಲ್ಲ, ಇದು ಕೂಡ ಅರ್ಧ ಬೆಂದಿದೆ. ಬೆಲ್ಲನ ಇನ್ನೂ 3/4 kg ಬೇಕಾದರೂ ಹಾಕ್ಕೋಬೋದು. ಇಲ್ಲಿ ನಾನು ಅರ್ಧ kg ತೊಗೊಂಡಿದ್ದೀನಿ. ಉಪ್ಪು 4 ಹಿಡಿ ಹಾಕಿದ್ದೀನಿ, ರುಚಿಗೆ ನೋಡಿ ಹಾಕ್ಕೊಳ್ಳಿ. ಇವಾಗ ಸಾಸಿವೆ ಮೆಂತ್ಯ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಎಣ್ಣೆ ಮತ್ತು ಖಾರದ ಪುಡಿ ಬಿಸಿ ಮಾಡಿದ್ವಲ್ಲ, ಅದು ತಣ್ಣಗಾದ ಮೇಲೆ ಇವಾಗ ಇದೇ ಒಂದು ಪಾತ್ರೆಗೆ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಉಪ್ಪಿನಂಶ ಮತ್ತು ಖಾರದ ಪ್ರಮಾಣ ನೋಡಿ ಹಾಕ್ಕೊಳ್ಳಿ. ನಾನು ಮೊದಲೇ ಹೇಳಿದ್ನಲ್ಲ, ಕಂಚಿಕಾಯಿ ತುಂಬ ಕಹಿ ಇರುತ್ತೆ, ಬೆಲ್ಲದ ಪ್ರಮಾಣ ಮಾತ್ರ ಜಾಸ್ತಿನೇ ಬೇಕಾಗುತ್ತೆ. ಸ್ವೀಟ್ ಇಷ್ಟಪಡೋರು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಅಂದರೆ ಅರ್ಧ kg ಸಾಕಾಗುತ್ತೆ. ಈ ಉಪ್ಪಿನಕಾಯಿ ತುಂಬ ದಿನಗಳು ಇಟ್ಟರೂ ಕೂಡ ಕೆಡೋದಿಲ್ಲ, ರೆಡಿಯಾಗಿದೆ ಕಂಚಿಕಾಯಿ ಉಪ್ಪಿನಕಾಯಿ.